ಪ್ರಿಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ವಿಜಯಸಿರಿ ನ್ಯೂಸ್ಗೆ ಆದರಣೀಯ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಯಲ್ಲಾಪುರದ. ನಾನಿವತ್ತು ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ದುಂಗಾವತಿ ತಾಂಡ ಎಂಬ ಊರಲ್ಲಿದ್ದೇನೆ. ಸಾಂಪ್ರದಾಯಿಕ ಕೃಷಿಗೆ ಒಂದಿಷ್ಟು ಆಧುನಿಕತೆಯ ಸ್ಪರ್ಶವನ್ನು ತಾಕಿಸುವ ಮೂಲಕ ಕೃಷಿಯಲ್ಲಿಯೂ ಲಾಭ ಪಡೆಯಬಹುದು ಎಂಬುದನ್ನು ಸಾಬೀತುಪಡಿಸಿದ್ದಾರೆ ಇಲ್ಲಿನ ಯುವ ರೈತರೊಬ್ಬರು. ಅಂತಹ ಸಾಧಕ ರೈತರನ್ನ ತಮ್ಮ ಜೊತೆ ಪರಿಚಯಿಸುವ ಮೂಲಕ ಕೃಷಿಯಿಂದಲೇ ಹಿಮ್ಮುಖವಾಗುತ್ತಿರುವ ಈ ಹೊತ್ತಿನಲ್ಲಿ ಕೃಷಿಯಲ್ಲಿಯೇ ವಿಭಿನ್ನ ಪದ್ಧತಿಯನ್ನ ಅಳವಡಿಸಿಕೊಳ್ಳುವ ಮೂಲಕ ಕೃಷಿ ಕೈತುಂಬ ಆದಾಯ ತಂದುಕೊಡಬಲ್ಲದು ಎಂಬುದಕ್ಕೆ ಈ ಯುವ ರೈತ ನಮ್ಮ ನಡುವೆ ಇದ್ದಾರೆ. ಅವರೇ ದುಂಗಾವತಿ ತಾಂಡದ ಜಯನಾಯಕ್. ಜಯನಾಯಕ್ ಅವರು ತಮ್ಮ ಜಮೀನಿನ 4 ಎಕರೆಯಲ್ಲಿ ಒಂದು ಕೊಳವೆ ಬಾವಿಯನ್ನ ಕೊರೆಸುವ ಮೂಲಕ ನೀರಾವರಿಯ ಆಶ್ರಯಕ್ಕೆ ಒಳಪಡಿಸಿದ್ದಾರೆ. ಆರಂಭದಲ್ಲಿ ಶೇಂಗಾ, ಸೂರ್ಯಕಾಂತಿ, ಮೆಕ್ಕೆಜೋಳದಂತಹ ಬೆಳೆಗಳನ್ನು ಬೆಳೆಯುತ್ತಿದ್ದರು. ಆದರೆ ಈ ಸಾಂಪ್ರದಾಯಿಕ ಬೆಳೆಗಳು ಲಾಭ ಇರಲಿ, ಹಾಕಿದ ಬಂಡವಾಳವೂ ವಾಪಸ್ ಕೈ ಸೇರುವುದು ಕಷ್ಟ ಎಂಬಷ್ಟರ ಮಟ್ಟಿಗೆ ನಿರಾಶೆಯನ್ನ ಹುಟ್ಟುಹಾಕಿದವು. ಹೀಗಾಗಿ ಬೆಳೆ ಪದ್ಧತಿಯಲ್ಲಿಯೇ ಒಂದಿಷ್ಟು ಆಧುನಿಕ ಪದ್ಧತಿಯನ್ನ ಅಳವಡಿಸಿಕೊಂಡರು ಜಯನಾಯಕ್. ಅಂದರೆ ಬೀಜೋತ್ಪಾದನೆಯಂತ ಕೃಷಿಗೆ ಮುಂದಾದರು. ಅದರಲ್ಲಿ ಮಿಡಿ ಸೌತೆ, ಬೆಂಡೆಯಂತ ಬೆಳೆಗಳನ್ನು ಆರಂಭದಲ್ಲಿ ಬೆಳೆದರು. ಆ ಬೆಳೆಗಳಲ್ಲೂ ಸಹ ಆರಂಭದಲ್ಲಿ ಕೈ ಹಿಡಿದವು. ಆದರೆ ಕ್ರಮೇಣ ಇಳುವರಿಯಲ್ಲಿ ಇಳಿಮುಖವಾಗತೊಡಗಿದವು. ಹೀಗಾಗಿ 2-3 ವರ್ಷಗಳಿಂದ ಅಲಸಂದಿ ಬೆಳೆಯನ್ನ ಬೆಳೆಯಲು ಆರಂಭಿಸಿದ್ದಾರೆ. ಕೇವಲ ಮೂರೇ ಮೂರು ತಿಂಗಳ ಅಲ್ಪಾವಧಿ ಬೆಳೆಯಾದ ಅಲಸಂದೆ 1 ಎಕರೆಯಲ್ಲಿ ಕನಿಷ್ಠ ಎಂದರೂ ಖರ್ಚು ತೆಗೆದು 90,000 ರೂಪಾಯಿಗಳಷ್ಟು ಆದಾಯ ತಂದುಕೊಡುವ ಕಾಮಧೇನುವಾಗಿ ಅಲಸಂದೆ ಜಯನಾಯಕ್ ಅವರ ಕುಟುಂಬವನ್ನ ಕೈ ಹಿಡಿದಿದೆ. ಬನ್ನಿ ಸ್ನೇಹಿತರೆ, ಅವರ ಜೊತೆ ಮಾತನಾಡುವ ಮೂಲಕ ಕೃಷಿ ಪದ್ಧತಿಯಲ್ಲಿ ಆಧುನಿಕ ಪದ್ಧತಿಯನ್ನ ಅಳವಡಿಸಿಕೊಂಡು ಹೇಗೆ ಆದಾಯ ಪಡೆಯುತ್ತಿದ್ದಾರೆ ಎಂಬ ಮಾಹಿತಿಯನ್ನ ಪಡೆಯೋಣ.
ನಮಸ್ಕಾರ ಜಯನಾಯಕ, ನಮಸ್ಕಾರ. ತಮ್ಮೂರು?
ತಾಲೂಕು, ವಿಜಯನಗರ ಡಿಸ್ಟ್ರಿಕ್ಟ್.
ಹಾಂ. ಈಗ ಎಷ್ಟು ವರ್ಷದಿಂದ ನೀವು ಈ ಬೆಳೆ ಏನು?
ಬೆಳೆ
ಸೀಡ್ಸಾ?
ಸೀಡ್ಸ್. ಇದು ಕಂಪ್ನಿಯವರೇ ಕೊಡ್ತಾರೆ.
ಹಾಂ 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 ಕಂಪ್ನಿಯವರೇ ಕೊಡ್ತಾರೆ, ಅವರಿಗೆ ನೀವು ಪುನಃ ಮಾರಾಟ ಮಾರ್ಕೆಟ್ ಇಲ್ಲ.
ಕಂಪ್ನಿಯವರಿಗೆ ಕೊಡಬೇಕು ನಾವು. ಹಾಂ, ಇದು ಮಾರ್ಕೆಟ್ ಮಾರ್ಕೆಟ್ ಇಲ್ಲ.
ಹಾಂ, ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ ಇದು?
ಇದು ಒಂದು 3-4 ವರ್ಷ ಆಯಿತು.
3ರಿಂದ 4 ವರ್ಷ. 3ರಿಂದ 4 ವರ್ಷದಿಂದ ಬೆಳೀತಾ ಇದ್ದೀರಿ.
4 ವರ್ಷದಿಂದ ಬೆಳೀತಾ ಇದ್ವಿ. ಅವಾಗಿಂದ ಗೊತ್ತಾಗೈತಿ. ಮೊದಲು ಬೆಳೀತಾ ಇರ್ಬೋದು, ನಮ್ಮ ಕಡೆ ಇರಲಿಲ್ಲ ಇದು. 3ರಿಂದ 4 ವರ್ಷದಿಂದ ಬೆಳೀತಾ ಇದ್ವಿ. ಅಂದರೆ ನಾವು ಶೇಂಗಾ ಹಾಕ್ತೀವಲ್ಲ, ಶೇಂಗದಿಂದ ಇದು ಇದು ಚಳಿಗಾಲಕ್ಕೆ ಹಾಕೋದು.
ಹಾಂ ಎಣ್ಣೆ ಬೆಳೆ ಹಾಂ ಹಾಂ. ಮಳೆಗಾಲಕ್ಕೆ ಹಾಗಲಕಾಯಿ ಹಾಕ್ತೀರಿ.
ಹಾಗಲಕಾಯಿ ಹಾಕ್ತೀವಿ.
ಹಾಂ,
ಆದ್ಮೇಲೆ ಇದು ಚಳಿಗಾಲಕ್ಕಲ್ಲ, ಚಳಿಗಾಲದಲ್ಲಿ ಅಲಸಂದಿ ಚೆನ್ನಾಗಿ ಬರುತ್ತೆ, ಗ್ರೋತ್ ಬರುತ್ತೆ ಅಂತೇಳಿ ಇದನ್ನ ಹಾಕೋದು.
ಅಲಸಂದಿ ಹಾಕ್ತೀರಿ. ಹಾಂ ಹಾಂ ಹಾಂ.
ಅದೇ ಇದರಲ್ಲಿ
ಅಂದರೆ ಎಷ್ಟು ಎಕರೆ ಹಾಕಿದಿರಿ ಈ ಸರಿ?
ಒಂದು ವರ್ಷ ಒಂದೊಂದು ಎಕರೆ ಹಾಕ್ತೀವಿ. ಈ ಸಲ ಒಂದು 2 ಎಕರೆ ಐತೆ.
2 ಎಕರೆ ಹಾಕಿದ್ರಿ. 1 ಎಕರೆಗೆ ಎಷ್ಟು ಕ್ವಿಂಟಲ್ ಬರುತ್ತೆ?
ಮ್ಯಾಕ್ಸಿಮಮ್ 5 ರಿಂದ 6 ಕಿಲೋಮೀಟರ್.
6 ಕ್ವಿಂಟಲ್ ಬರುತ್ತೆ.
ಹೌದು.
ಹಾಂ ಹಾಂ. ಎಷ್ಟು ಪ್ರತಿ ಕ್ವಿಂಟಲ್ಗೆ ಎಷ್ಟು ಕೊಡ್ತಾರೆ ಅವ್ರ ಕಂಪ್ನಿಯವರು?
ಕಂಪ್ನಿಯವರು ಈಗ ಅವ್ರವ್ರ ಇದ್ರ ಮೇಲೆ ಇರುತ್ತೆ, ಫೆಸಿಲಿಟಿ ಇರುತ್ತೆ.
ಅಂದರೆ ಬೇರೆ ಬೇರೆ ಕಂಪ್ನಿಗಳು ಬೇರೆ ಬೇರೆ ರೇಟು.
ರೇಟ್ ಇರುತ್ತೆ. ನಮಗೆ ಅವ್ರು ಕೋಆಪರೇಟಿವ್ ಅಸಿಸ್ಟೆನ್ಸ್ ಫಾರ್ಮ್ ಅಲ್ಲ, ಹಾಗಾಗಿ 19-20 ಸಾವಿರ ಕೊಡ್ತಾರೆ.
ಹಾಂ ಹಾಂ. 19ರಿಂದ 20 ಸಾವಿರ
ಅವರವರು ಒಂದು 20,000 ಅಂತಾರೆ, 25,000 ಅಂತಾರೆ, ಅಂದ್ರೆ ಅವ್ರವ್ರ ಡಿಪೆಂಡ್ ಇರುತ್ತೆ ಕ್ವಿಂಟಲ್ಗೆ.
ಒಂದು ಕ್ವಿಂಟಲಿಗೆ. 20,000 ಅಂದರೆ ಒಂದು 6 ಕ್ವಿಂಟಲ್ ಬೆಳೆ.
6 ಕ್ವಿಂಟಲ್ ಅಂತ ಇಟ್ಕೊಳ್ಳಿ.
6 6 2 12, 1,20,000. ಖರ್ಚು ಎಷ್ಟು ಬರುತ್ತೆ ಜಯನಾಯಕ್?
ಖರ್ಚಂದ್ರೆ ಈಗ ನಾವು ಫಸ್ಟ್ ಇದು ಗೂಟ ನಟ್ಟಿರ್ತೀವಲ್ರಿ, ಗೂಟ ನಟ್ಟಿರೋದ್ರಿಂದ ಮತ್ತೆ ಇದು ಬಿಟ್ಟಿರ್ತೀವಿ ನಾವು ಯಾವುದಕ್ಕೆ, ಹಾಗಲಕಾಯಿಗೆ.
ಹ್ಞೂ. ಹಾಂ
ಹಾಗಾಗಿ ನಮಗೇನು ಖರ್ಚು ಅಷ್ಟೊಂದು ಬರಲ್ಲ. ಏನಂದ್ರೆ ನಾವು ಸೈಡಿಗೆ ಬೀಜ ನೆಡ್ತೀವಿ, ಅದು ತನ್ನಿಗೆ ತಾನೇ ಅದು ಬೆಳ್ಕೊಂಡು ಹೋಗ್ಬಿಡುತ್ತೆ.
ಹಾಂ
ಹೌದಾ? ಏನು ಕೆಲಸ ಅಂದರೆ ಇದರಲ್ಲಿ ಕಳೆ ತೆಗ್ಸೋದು ಒಂದೆರಡು ಸಲ ಕಳೆ, ಮತ್ತೆ ಒಂದು 3 ಸಲ ಗೊಬ್ಬರ ಹಾಕ್ತೀವಿ, 2 ಸಲ ಹಾಕ್ತೀವಿ, 3 ಸಲ ಹಾಕ್ತೀವಿ ಗೊಬ್ಬರ.
ಹಾಂ ಹಾಂ ಹಾಂ.
ಮತ್ತೆ ಒಂದೆರಡು 3 ಸಲ ಇದು ಒಂಟೆ ಎತ್ತಿಂದ ಇದು ಹೊಡಿಸ್ತೀವಿ, ಎಡೆ ಹೊಡಿಸ್ತೀವಿ.
ಎಡೆ ಹೊಡೆಯೋದು.
ಆಮೇಲೆ ಸ್ಪ್ರೇ ಮಾಡ್ತೀವಿ ಅಷ್ಟೇ.
ಹಾಂ,
ಒಂದೇ ಸಲ ಇದನ್ನ ಲಾಸ್ಟಿಗೆ ಎಡೆ ಹೊಡೆಯೋದು, ಎಡೆ ಹೊಡೆಯೋದು 2-3 ಸಲ ಹೊಡಿತೀವಿ.
ಎಡೆ ಹೊಡೆಯೋದು. ಹಾಂ ಹಾಂ.
ಇದು ಐತಲ್ಲ, ಲಾಸ್ಟಿಗೆ ಒಂದೇ ಸಲ ಇದನ್ನ ಕಟಾವು ಮಾಡ್ಬಿಡೋದು. ಯಾಕಂದ್ರೆ ಹೌದು, ಒಂದೇ ಸಲ
ಒಂದೇ ಸರಿ ಬರುತ್ತಾ? ಮತ್ತು ಈಗ ಇದು ಎಳೆಯೋದು ಹಾಂ
ಎಳೆದೈತಂದ್ರೆ ಬಿಡ್ತೀವಿ, ಒಣಗಿರುತ್ತಲ್ಲ, ಇದೇ ರೀತಿ ಇರ್ತದೆ ಒಣಗಿ, ಏನಾಗಲ್ಲ.
ಹಾಂ ಹಾಂ ಹಾಂ. ಹಂಗೆ ಇರುತ್ತೆ ಅಲ್ಲ.
ಆಮೇಲೆ ಒಂದೇ ಸಲ
ಇದು ಒಣಗಿ ಇದು ಬರೋವರೆಗೂ ಇದು ಬೀಳಲ್ಲ.
ಒಣಗಿ ಒಣಗಿ ಬೀಳಲ್ಲ, ಕೆಳಗೆ ಬೀಳಲ್ಲ, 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 ಒಣಗಿ ಹಂಗೆ ಇರುತ್ತೆ.
ಆಮೇಲೆ ಇದು ಓಪನ್ ಆಗಲ್ಲ, ಓಪನ್ ಆಗಿ ಕಾಳು ಉದುರಲ್ಲ.
ಓಪನ್ ಆಗಲ್ಲ. ಇದು ಇದಕ್ಕೆ ಬಿಸಿಲಿಗೆ ಓಪನ್ ಆಗೋದು ಆ ರೀತಿ ಇಲ್ಲ, ಆಗಲ್ಲ.
ಹಾಂ, ಈಗ ಬೇರೆವೆಲ್ಲ ಬೆಳೆ ಕಾಮನ್ ಆಗಿ ಬೆಳೆಯುತ್ತಲ್ಲ, ಹಾಂ, ಓಪನ್ ಆಗುತ್ತೆ.
ಅವು ಓಪನ್ ಆಗುತ್ತೆ, ಇವು ಓಪನ್ ಆಗಲ್ಲ.
ಇದು ಓಪನ್ ಆಗ ಹಾಂ ಹಾಂ.
ಬೇಕಾದ್ರೆ ಈಗ ಒಣಗಿರುತ್ತಲ್ಲ, ನಾವು ಹಿಂಗೆ ಸ್ವಲ್ಪ ಅಡ್ಡಾಡಿದ್ರೆ ಇಲ್ಲಿಂದ ಮುರಿದು ಬೀಳುತ್ತೆ ಹೊರತು ಅವು ಬೀಜ ಹೊರಗೆ ಬರಲ್ಲ, ಬೀಜ ಹೊರಗೆ ಬರಲ್ಲ.
ಬೀಜ ಹೊರ ಬರಲ್ಲ. ಹಾಂ, ಹಂಗಾಗಿ ನೀವು ಇದನ್ನ ಬರೋವರೆಗೂ ವೇಟ್ ಮಾಡ್ಬೋದು.
ಇಟ್ಕೊಂತೀವಿ, ಅದನ್ನ ಇಟ್ಕೊಂತೀವಿ. ಇಲ್ಲಾಂದ್ರೆ ಒಂದು ಎರಡು ಸಲ ಎರಡು ಸಲ ಕಟಾವು ಮಾಡಿದ್ರೆ ಮಾಡ್ತೀವಿ.
2 ಸರಿ ಕಟಾವು ಮಾಡ್ತೀರಿ. ಹಾಂ ಹಾಂ, 2 ಸರಿ ಕಟಾವು ಮಾಡ್ತೀರಿ.
ಇದು ಓಕ್ಲಿ ಮಾಡೋಕ್ಕೂ ಈಜಿ.
ಹೌದ್ರಾ? ಹೆಂಗೆ?
ಈಗ ನಾವು ಇದನ್ನ ತಗೊಂಡೋಗಿ ಒಂದು ಇದ್ರ ರಾಶಿ ಹಾಕಿ ಕೆಲವೊಂದು ಒಂದು ಮಿಸ್ನಿಗೆ ಒಂದು 5 ಒಂದು ಅರ್ಧ ತಾಸು ಆಗುತ್ತೆ.
ಹಾಂ
ಒಂದು 6 ಕ್ವಿಂಟಲ್ ಅಂದ್ರೆ ಒಂದು ಅರ್ಧ ತಾಸು ಆಗುತ್ತೆ.
ಹಾಂ ಹಾಂ. ಓ, ಅರ್ಧ ಕ್ವಿಂಟಲ್ ಕಡೆ ಇದು ಒಕ್ಕಲ್ತನ ಆಗ್ಬಿಡುತ್ತೆ.
ಆಗ್ಬಿಡುತ್ತೆ. ಇದು ಈಜಿ ಅದೃಷ್ಟ.
ಹಾಂ ಹಾಂ ಹಾಂ
ಒಂದು 500 ರೂಪಾಯಿ 600 ರೂಪಾಯಿ ಕೊಟ್ಟರೆ
ಹಾಂ. ನೀವು ಬೀಜ ಕಟ್ಕೊಂಡು ಮನೆಗೆ ಬಂದ್ಬಿಡ್ಬೋದು.
ಹೌದು, ಮಿಸ್ನಿಗೆ ಬಿಡ್ತೀವಲ್ಲ, ಅದು ಬಂದ್ಬಿಡುತ್ತೆ.
ಹಾಂ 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 ಹಾಂ.
ಭಾಳ ಲೇಟ್ ಆಗಲ್ಲ. ಇವೆಲ್ಲ ಈಗ ಒಣಗಿದ ಮೇಲೆ ಏನಾಗುತ್ತೆ ಗೊತ್ತಾ, ಇವೆಲ್ಲ ಬುಕ್ಳೇ ಬಿಡ್ತವೆ, ಇವು ಇದು ಹೋಗ್ಬಿಡ್ತವೆ.
ಹೌದು.
ನಾವು ಒಂಥರ ರಾಶಿ ಆಗ್ಬಿಡ್ತೀವಲ್ಲ, ಇದು ಹೋಗ್ಬಿಡ್ತವೆ.
ಹಾಂ,
ನಾವು ಎತ್ತೆತ್ತಿ ಹಾಕಿದಂಗೆಲ್ಲ ಈಸಿ.
ಎಲ್ಲ ಈಸಿಯಾಗಿ ಬಿಡಿಸ್ಬಿಡ್ತದೆ.
ಅವೇ ಈಸಿ. ಅಷ್ಟೇನು ನಮಗೇನು ಇದು ಬಿಡಿಸೋದು, ಇದು ಒಕ್ಕಲ್ತನ ಮಾಡೋದೇನು ಅಷ್ಟೊಂದು ಏನು ಕಷ್ಟ ಇಲ್ಲ.
ಹೆವಿ ಅನ್ಸಲ್ಲ. ಹಾಂ ಹಾಂ, ಕಷ್ಟ ಅನ್ಸಲ್ಲ, ಕಷ್ಟ ಅನ್ಸಲ್ಲ.
ಕಷ್ಟ ಇಲ್ಲ.
ಹಾಂ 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 ಹಾಂ.
ಇಷ್ಟಿಷ್ಟು ಆದಾಯ ಇಷ್ಟು ಹಿಂಗೆ ಇರಬೇಕು.
ಆಯ್ತು. ಹಾಂ, ಇಷ್ಟುದ್ದ ಆಗುತ್ತಲ್ರಿ ಇದು? ಹೆಚ್ಚು ಕಡಿಮೆ ಒಂದು ಕೈ ಉದ್ದ ಅಂದರೆ ಹೆಚ್ಚು ಕಡಿಮೆ ಎಷ್ಟು?
ಹಿಂಗೆ ಈ ರೀತಿ ಈ ರೀತಿ 2, 2.5 ಹಂಗಿರುತ್ತೆ.
ಒಂದು 2 ಅಡಿ, ಎರಡೂವರೆ.
ಈ ರೀತಿ ಇರಬೇಕು ಸೈಜ್ ಅಂದ್ರೆ ಚೆನ್ನಾಗಿ ಬರುತ್ತೆ.
ಹಾಂ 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 ಚೆನ್ನಾಗಿ ಬರುತ್ತೆ ಅಂತ. ಈಗ ನೀವು 3 ವರ್ಷದಿಂದ ಬೆಳೀತಾ ಇದ್ದೀರಲ್ಲ, ಲಾಭ ಅನಿಸುತ್ತಾ ಈ ಬೆಳೆ?
ಈ ನಮಗೆ ಆ ಬೆಳೆಗೂ ಈ ಬೆಳೆಗೂ ಸ್ವಲ್ಪ ಲಾಭನೇ ಅಂದ್ರೆ.
ಲಾಭನ?
ಹೌದು, ಇದರಲ್ಲಿ ಅಷ್ಟೊಂದು ಕೆಲಸ ಇರಲ್ಲ.
ಮೆಕ್ಕೆಜೋಳಕ್ಕೂ ಮತ್ತು ಇದಕ್ಕೂ ಲಾಭನೇ.
ಮೆಕ್ಕೆಜೋಳಕ್ಕೆ ಇದಕ್ಕೆ ಲಾಭನೇ. ಬೇರೆ ಬೆಳೆಗೂ ಶೇಂಗಾಕ್ಕೂ ಅದಕ್ಕಿಂತಲೂ ಲಾಭನೇ.
ಇದಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಇದು ಲಾಭನೇ.
ಲಾಭನೇ.
ಶೇಂಗಾ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು.
ಹೌದು, ಯಾವುದೇ ಬೆಳೆ ಅಂದ್ರೆ ಲಾಭನೇ. ಹೇಗಂದ್ರೆ ಈಗ ನಾವು ಫಸ್ಟಿಗೆ ಬೆಳೆ ಹಾಕಿರ್ತೀವಲ್ಲ, ಅದು ಕೆಡಿಸಿ ಇನ್ನೊಂದ್ಸಲ ಇದು ಮಾಡಬೇಕಾಗುತ್ತೆ.
ಹಾಂ, ಹೌದು.
ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಅದರಲ್ಲೇ ಇದು ಗಿಡ ಯಾವ್ದು ಬೆಳೆ ಅಲ್ಲ, ಇದು ಚೆನ್ನಾಗಿ ಗ್ರೋತ್ ಬರುತ್ತೆ ಅಂತ ಇದನ್ನ ಹಾಕ್ಬಿಡ್ತೀವಿ.
ಮುಂಚೆ ಏನು ಬೆಳೆ ಹಾಕಿದ್ರಿ ಇದರಲ್ಲಿ?
ಇದರಲ್ಲಿ ಹಾಗಲಕಾಯಿ, ಸೀಡ್ಸ್ ಹಾಗಲಕಾಯಿ.
ಹಾಗಲಕಾಯಿ, ಸೀಡ್ಸ್ ಹಾಗಲಕಾಯಿ. ಅದು ಹೆಂಗೆ? ಅದು ಪರವಾಗಿಲ್ಲ.
ಅದು ಫಸ್ಟಿಗೆಲ್ಲ ಭಾರಿ ಇತ್ತು ರೀ. ಇದು ಈಗ ಯಾಕೋ ಒಂದು ಇಷ್ಟೊಂದು ಇದು ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಮೊದಲೆಲ್ಲ ಒಂದು ಎಕರೆಗೆ 7-8 ಕ್ವಿಂಟಲ್ ತೆಗಿತಿದ್ದಾರೆ. ಈಗ 3 ಕ್ವಿಂಟಲ್ ತೆಗಿಯಾಕ್ತಾರೆ. ಏನಂದ್ರೆ ಪ್ರಾಬ್ಲಮ್, ಇವು ಮೆಕ್ಕೆಜೋಳದಲ್ಲಿ ಬಂದು ಒಂದು ಹುಳ ಇರುತ್ತೆ, ಅದು ಹುಜ್ಜಿ ಅಂತ ಒಂದು ಹುಳ. ಆ ಹುಳ ಬಂದು ಈ ಹೂವಿನ ಮುಟ್ಬಿಟ್ರೆ ಹೂ ಬರಲ್ಲ.
ಹ್ಞೂ ಒಟ್ಟು 3 ವರ್ಷದಿಂದನೂ ಒಳ್ಳೆ ಕೈ ಹಿಡ್ದೈತೆ ನಿಮಗೆ ಬೆಳೆ.
ಚೆನ್ನಾಗಿದೆ ಸರ್.
ಹಾಂ, ಖರ್ಚಿರಲ್ಲ.
ಅಷ್ಟೊಂದು ಖರ್ಚೇನಿರಲ್ಲ, ಆದ್ರೂ ಕೆಲಸನೂ ಇರಲ್ಲ ಇದರಲ್ಲಿ.
ಹಾಂ ಹಾಂ ಹಾಂ
ಒಂದೇ ಒಂದೇ ಸಲ ಆಗ್ಬಿಡ್ತು ಅಂದ್ರೆ ಅಷ್ಟೊಂದು ಅದಕ್ಕೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಐತೆ.
ಹಾಂ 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 ಆಳಿಂದು ಇಲ್ಲ,
ಕೆಲಸ ಅಷ್ಟೊಂದು ಜಾಸ್ತಿ ಬರಲ್ಲ. ಒಂದೇ ಸಲ ಕಟಾವು ಆಳಂದ್ರೆ ಒಂದೇ ಸಲ ಈಗ ಹರಿಯಕ್ ಮಾತ್ರ, ಹರಿಯಕ್ ಮಾತ್ರ, ಬಿಡ್ಸಕ್ಕೆ ಒಂದು ಇದ್ರೆ ಆಯ್ತು.
ಹರಿಯಕರ ಅದು ಬಿಡ್ಸಕ್ ಮಾತ್ರ. ಹಾಂ, ಬಿಡ್ಸಕ್ ಮಾತ್ರ ಆಳ್ಬೇಕು.
ಒಂದು ಅರ್ಧ ತಾಸು, ಅರ್ಧ ತಾಸಿಗೆ ಆತದು.
ಅರ್ಧ ತಾಸು. ಎರಡೇ ಸರಿ ನೀವು ಆಳು ಬಯಸೋದು.
ಹೌದು, ಅದೇ ಮೆಕ್ಕೆಜೋಳಗಾದ್ರೆ ಒಂದು ಇದು ಜೀನ್ ಹಾಕ್ಸ್ಬೇಕಾದ್ರೆ ಎಷ್ಟೋ ದುಡ್ಡು ಕೊಡ್ಬೇಕಾಗುತ್ತೆ.
ಭಾಳಷ್ಟು ಜನ ಬೇಕು.
ಇದಕ್ಕಾದ್ರೆ ಈಗ ಒಂದು 500 ರೂಪಾಯಿ ಕೊಟ್ಬಿಟ್ರೆ, ಒಂದು ಜೀನಲ್ಲಿ ಹಾಕ್ಬಿಟ್ರೆ 500 ಕೊಟ್ಬಿಟ್ರೆ ಅದು ಮುಗೀತು ಅಷ್ಟೇ ದುಡ್ಡು.
ಹಾಂ ಹಾಂ ಹಾಂ
ಒಂದು 1 ಲಕ್ಷದವರೆಗೂ ದುಡ್ಡು ಜೀನಿಗೆ ಆಗ್ಬಿಡ್ತೀವಿ, ಅಷ್ಟು ಬರುತ್ತೆ.
ಹಾಂ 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 ಹ್ಞೂ ಹ್ಞೂ.
5-6 ಕ್ವಿಂಟಲ್ವರೆಗೂ ಬರುತ್ತೆ. ಜೀನಿಗೆ ಹಾಕಿ
ಇದು ಎಲ್ಲಿ, ಇದು ನಿಮ್ಮ ಕಂಪ್ನಿ ಎಲ್ಲಿ ಇದು?
ಇದು ಕಂಪ್ನಿ ನಿಮಗೆ ಗೊತ್ತಿರೋ ಪ್ರಕಾರ ಇದು ಹಾವೇರಿ, ಇದು ಐತಲ್ರಿ, ಇದು ರಾಣೆಬೆನ್ನೂರು, ಅಲ್ಲಿಂದ ಬರ್ತಾರಂತ ಅನ್ಸುತ್ತೆ.
ಹಾಂ, ರಾಣೆಬೆನ್ನೂರು.
ಅಲ್ಲಿಂದ ಅವ್ರು ಬ್ರೋಕರ್ ಇರ್ತಾರಲ್ಲ, ಅವರೆಲ್ಲ ಮಾಡಿಸ್ತಿರೋರು, ಅವ್ರ ಕೈ ಕೊಟ್ಟಿರ್ತಾರೆ. ಹಾಗಾಗಿ ಅವರು ನಮಗೆ ಕೊಡ್ತಾರೆ, ನಾವು ಮಾಡಿಸ್ತೀವಿ.
ಹಾಂ,
ಇಷ್ಟು ಉದ್ದ ಇರ್ಬೇಕು. ಇದು 3 ಅಡಿ ಇದೆ ನೋಡಿ. ಈ ರೀತಿ ಬರ್ಬೇಕು ಕಾಯಿ.
ಓಕೆ ಸರ್, ಓಕೆ. ಎಷ್ಟು ತಿಂಗಳಿಗೆ ಬರುತ್ತೆ ಅಂದ್ರೆ ಇದು?
2.5ರಿಂದ 3 ತಿಂಗಳು ಕ್ಲೋಸ್.
3 ತಿಂಗಳಿಗೆ ಕ್ಲೋಸ್. ಹಾಂ, ಬೀಜ ನಾಟಿ ಮಾಡಿ, ಬೀಜ ನಾಟಿ ಮಾಡ್ತೀರಲ್ಲ,
ಹೌದು ಹೌದೌದು, ಬೀಜ ನಾವು ಈ ಅಲಸಂದೆಯನ್ನು ನಾಟಿ ಮಾಡ್ತೀವಲ್ಲ, ಇದು ಇದ್ರಂಗೆ ಸೈಡ್ ಇದು ಹೊಡಿಸಿ ಸೈಡ್ ಹಾಕ್ಸ್ತೀವಿ.
ಅದೇ ಥರನೇ. ಹಾಂ, ಇದೇನಂತಾರಲ್ಲ,
ಎಡೆ ಎಡೆ ಕುಂಟಿಗೆ.
ಎಡೆ ಹೊಡಿಸಿ ಸೈಡ್ ಬೀಜ ನಾಟಿ ಮಾಡಿಸ್ತೀವಿ.
ಹಾಂ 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 ಹಾಂ
ಅದು ನಾಟಿ ಮಾಡಿಸಿ ನೀರು ಬಿಟ್ಟರೆ ಅದೇ ಬರುತ್ತಲ್ಲ, ಅದು ಇದಾಗ್ಬಿಡುತ್ತೆ. ಕೆಲವೊಂದು ನಾವು ಗೂಟ ಹಾಕಿನೂ ಮಾಡಿರ್ತೀವಿ.
ಹಾಂ
ಈಗ ನಾವು ಒಂದು ಎಕರೆ ಈಗ ಗೂಟ ಹಾಕಿನೇ ಮಾಡಿದ್ದೀವಿ ಹೊಸ್ತೆ.
ಹಾಂ
ಈಗ ನಮಗೆ ಇದೇ ಬೆಳೆ ಬೇಕಂತ ಹೇಳಿ ಹೊಸ್ತೆ ಗೂಟ ತಗೊಂಬಂದು ಹೊಸ್ತೆ ವೈರ್ ಹಾಕಿ ಹೊಸ್ತೆನೆ ಮಾಡಿಸಿದ್ದು.
ಹಾಂ
ಅದು ಮೇಲಿಂದ ಐತಲ್ರಿ, ಆ ಮೇಲೆ ಪಕ್ಕ ಪ್ಲಾಟ್
ಖರ್ಚು ತುಂಬ ಜಾಸ್ತಿ ಬರುತ್ತೆ.
ಅದು ಫಸ್ಟು.
ಅದು ಸ್ವಲ್ಪ ಖರ್ಚಾಗುತ್ತೆ. ಅದು ಹೇಗಂದ್ರೆ ಫಸ್ಟಿಂದಲ್ಲ, ಸ್ಟಾರ್ಟಿಂಗಿಂದ ಮಾಡ್ತೀವಲ್ಲ.
ಹಾಂ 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 ಹಾಂ
ಇದಕ್ಕೂ ಅದಕ್ಕೆ ವ್ಯತ್ಯಾಸ ಏನಂದ್ರೆ, ಇದಕ್ಕೂ ಗೂಟ ಹಾಕಿರ್ತೀವಿ ಫಸ್ಟೇ. ಮತ್ತೆ ಇದು ವೈರೆಲ್ಲ ನಾವು ಯಾವುದಕ್ಕೆ ಸೀಡ್ಸಿಗೆ ಹಾಕಿರ್ತೀವಲ್ಲ, ಸೀಡ್ಸ್ ಬೆಳೆ ಮಾಡಬೇಕಾದ್ರೆ.
ಹೌದು.
ಮತ್ತೆ ಇದು ಹಾಗಲಕಾಯಿ ಐತಲ್ಲ, ಹಾಗಲಕಾಯಿ ಬೆಳೆ ಎಲ್ಲ ಇದರ ಮೇಲೆ ಇರ್ತೈತಿ, ಸೇಫ್ಟಿ ಇರ್ತೈತಿ ಅಲ್ಲಿ.
ಹಾಂ. ಓ, ಸೇಫ್ಟಿ. ಓಕೆ.
ನಾವು ಅದನ್ನು ಕಿತ್ತು ಬಿಡ್ತೀವಿ, ಕಿತ್ತಿ ಹಾಗೆ ನಾಟಿ ಮಾಡ್ತೀವಿ.
ಹಾಂ ಹಾಂ ಹಾಂ. ಅದು ಎರಡನೇ ಹಂತದಾಗ ಖರ್ಚು ಬರಲ್ಲ ನಿಮಗೆ.
ಹಾಗಾಗಿ ಇದಕ್ಕೂ ಖರ್ಚು ಕಡಿಮೆ, ಹೆಚ್ಚಿನ ಖರ್ಚು ಕಡಿಮೆ. ಫಸ್ಟ್ ಏನಂದ್ರೆ ಇವೆಲ್ಲ ಕಟ್ಟಬೇಕು, ಇದನ್ನ ಕಟ್ಟಬೇಕಾ, ಇದು ಗೂಟ ಹಾಕ್ಬೇಕಾ, ಮತ್ತೆ ಅದನ್ನ ಹಿಂಗೆ ಉರಿನೂ ಕಟ್ಸ್ಬೇಕು.
ಹಾಂ, ಹೌದು ಹೌದು. ಹಾಂ ಹಾಂ ಹಾಂ. ಅದು ಎಷ್ಟು ಬೇಕು ಉರಿ, ಎಷ್ಟು ಬೇಕಾಗುತ್ತೆ?
ಹಾಗೆ ಅದು ಒಂದು ಎಕರೆಗೆ 7-8 ಸಾವಿರ ಹೌದು,
8,000 ಬೇಕಾ? 7,000ರಿಂದ 8,000 ಒಂದು ಎಕರೆಗೆ.
ಒಂದು ಎಕರೆಗೆ
ಇದು 1,000 ಕಟ್ಟಿಗೆ.
1000 ಕಟ್ಟಿಗೆ. ಮತ್ತೆ ಗೂಟ ಹಾಕೋರಿಗೆ
ಹಾಂ, ಅವ್ರಿಗೆ ಎಷ್ಟು
ಒಂದಿರುತ್ತೆ 500 ರೂಪಾಯಿ ಕೂಲಿ ಐತಿ 2 ದಿನಕ್ಕೆ ಕೂಲಿ 500 ರೂಪಾಯಿ.
ಎಕರೆ ಅಂದ್ರೆ ದಿನಕ್ಕೆ? ಹಾಂ ಹಾಂ ಹಾಂ. ಅಂದರೆ ಒಂದು ದಿನಕ್ಕೆ ಎಷ್ಟು, ಒಂದು ಎಕರೆ ಹಾಕ್ತಾರಾ?
ಇಲ್ಲ ಇಲ್ಲ, ಒಂದು 10 ಆಳಾದ್ರೂ ಮಾಡ್ತಾರೆ ನೋಡಿ ಒಂದು ಎಕರೆಗೆ. ಇದು ಎಲ್ಲ ಕ್ಲೀನ್ ಕ್ಲಿಯರ್ ಮಾಡ್ಕೊಡ್ಬೇಕಂದ್ರೆ
ಹಾಂ ಹಾಂ. 10 ಆಳು ಹಾಕ್ತಾರೆ.
8ರಿಂದ 10 ಆಳ ಇವೆಲ್ಲ ಗೂಟ ಬಡದು.
10 ಆಳು ಹಾಕ್ತಾರೆ ಅಂದರೆ 10 ದಿನ ಬೇಕು, 10 ದಿನ ಬೇಕು.
10 ದಿನ ಅಲ್ಲ, ಆಳ್ ಜನ ಬೇಕಷ್ಟು.
ಅಲ್ಲ, ಒಂದು ಎಕರೆ ಕ್ಲೋಸು.
ಹಾ, ಕ್ಲೋಸ್ ಮುಗಿಬೇಕು.
ಒಂದ್ ದಿವಸ ಮುಗಿಬೇಕಂದ್ರೆ 5,000 ರೂಪಾಯಿ ಆಳಿಗೆ.
5,000. ಹಾಂ, ಹಾಂ, ಅದೇ.
ಅವ್ರ ಜನ ಇರ್ತಾರಲ್ರಿ ಎಷ್ಟೊಂದು. ಈಗ ನಾವು ಮಾಡಂತ ಹೇಳಿದ್ರೆ ಅದೇ ಅವ್ರವ್ರ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ
ಅವ್ರು ಗೂಟ ಇದು ನೋಡಿ,
ತಗೊಳ್ರಿ ಬೀಜ.
ಹಾಂ
ಈ ಕಡೆ ಗೂಟ ಆ ಕಡೆ ಗೂಟ ಹೊಡಿಬೇಕು, ಇವು ಗೂಟ ಹೊಡಿಬೇಕು, ಮತ್ತೆ ವೈರ್ ಎಳಿಬೇಕು.
ಹಾಂ
ನಮ್ಮ ಸೆಂಟರ್ ವೈರ್ ಐತೆ, ಇನ್ನೊಂದು ಸೆಂಟರ್ ವೈರ್ ಬರುತ್ತೆ ನೋಡಿ ಇಲ್ಲಿ, ಇದು ಈ ವೈರು ಮತ್ತೆ ಇಲ್ಲೊಂದು ವೈರ್ ಬರುತ್ತೆ.
ಹಾಂ
ಇದು ಇವು ಈ ವೈರು ಮತ್ತೆ ಈ ವೈರು ಇದನ್ನ ಎಳಿಬೇಕು, ಮ್ಯಾಗಿನ ವೈರ್ ಎಳಿಬೇಕು, ಆ ಸೈಡ್ ಈ ಸೈಡ್ ಗೂಟ ಹೊಡಿಬೇಕು.
ಹಾಂ.
ಫಸ್ಟಿಂದ ಬರ್ಬೇಕು.
ಫಸ್ಟಿಂದ ಮಾತ್ರ.
ಇದೇನು ಅಷ್ಟೊಂದು ಖರ್ಚಿಲ್ಲ.
ಹಾಂ. 3 ತಿಂಗಳಲ್ಲಿ ಒಟ್ಟು ಬೆಳೆ ಬಂದುಬಿಡುತ್ತೆ.
ಹಾ, 3 ತಿಂಗಳಿಗೆ ಕಟಾವ್ ಆಗುತ್ತೆ.
ಹ್ಞೂ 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 ಹ್ಞೂ. ಇದು ಯಾವುದು ತಳಿ ಅಂತ ನಿಮಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ?
ಯಾವ್ದು ಬೆಳೆ ಅಂತ ಗೊತ್ತಿಲ್ಲ. ಒಂದು ಹಲಸಂದಿನ ತಳಿ ಇದು ತಿಂತಾರೆ.
ಅಲ್ಲ ಅಲ್ಲ, ತಳಿ ಬೀಜ ಯಾವುದು, ತಳಿ ಅಂತಾರಲ್ಲ ಈಗ
ಬೀಜ
ಈಗ ನಿಮ್ಮ ಕೈಯಾಗ ಕೊಟ್ಟಿದ್ರಲ್ಲ, ಇದು ಅನ್ನ ಬಣ್ಣಾರಿ.
ಬೇರೆ ಬೇರೆ. ಹಾಂ
ಇದರಲ್ಲಿ ಮೂರ್ನಾಲ್ಕು ತರ ಇರುತ್ತೆ ವೆರೈಟಿ.
ಮೂರು ವೆರೈಟಿ ಇರುತ್ತೆ.
ಹಾಂ ಹಾಂ ಹಾಂ
ಇದು ಒಂಥರ, ಇನ್ನೊಂಥರ, ಅದೊಂದು ಥರ ಥರ ಇರುತ್ತೆ, 3 ತಳಿ.
ಹಾಂ ಹಾಂ.
ಮೂರನೇ ಯಾವುದು ನಮಗೆ ಅನ್ಸುತ್ತೆ ಅದನ್ನ ಹಾಕೊಂತೀವಿ.
ಇದು ಯಾವ್ದು ಹಾಕಿದ್ರು ನಿಮಗೆ ಲಾಸ್ ಇಲ್ಲ.
ಯಾವ್ದು ಹಾಕಿದ್ರೆ ಲಾಸ್ ಏನಿಲ್ಲ. ನಾನು ಹೋದ್ ಸಲ ಮಾಡಿದ್ದು ಬೇರೆ ಬೆಳೆ, ಇದು ಈ ವರ್ಷ ಮಾಡಿದ್ದಾರೆ.
ಹ್ಞೂ. ಹಾಂ ಹಾಂ ಹಾಂ. ಇದು ಊಟಕ್ಕೆ ಅಥವಾ?
ಊಟಕ್ಕೆ ಹೋಗುತ್ತೇನ್ರಿ ಅನ್ಸುತ್ತೆ, ಬೇರೆ ಕಡೆ ಊಟಕ್ಕೆ ಹೋಗುತ್ತೆ, ನಮ್ಮ ಕಡೆ ಅಂತೂ ಮಾಡಲ್ಲ, ಬೇರೆ ಕಡೆ ಊಟಕ್ಕೆ ಹೋಗೋದು.
ಹ್ಞೂ ಹ್ಞೂ. ಅಂತ.
ಇವು ಮಂಗಳೂರು ಸೈಡ್ ಐತಲ್ಲ, ಇವನ್ನ ಹಿಂಗೆ ಮಾರ್ತಾರೆ ಇದನ್ನ.
ಹಾಂ, ಹಂಗೆ ಮಾಡ್ತಾರಾ?
ಹೌದು, ಉದ್ದ ಉದ್ದನ ಇದು.
ಕಾಯಿ ಸಮೇತ?
ಕಾಯಿ ಸಾಂಬ್ರ.
ಇದನ್ನ ಕಾಯಿ ಸಮೇತ ಇದನ್ನ ಹಿಂಗೆ ಹಸೆ ಕಾಯಿನ, ಅಂದ್ರೆ ಒಣಗಿದಲ್ಲ, ಈಗ ಹಸೆ ಇರಬೇಕು.
ಓ. ಹಾಂ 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 ಹಾಂ.
ಇದನ್ನ ಇರುತ್ತಲ್ಲ ಹಸೆ, ಇದನ್ನೇ ಮಾರ್ಕೆಟಲ್ಲಿ ಮಾರ್ತಾರೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಇದಕ್ಕೆ ಮಂಗಳೂರು ಸೈಡಲ್ಲಿ ತಮಿಳ್ನಾಡು
ಮಂಗಳೂರು ಸೈಡು.
ಮಂಗಳೂರು ಕಡೆ ಅದ ಈ ಥರ ಇರ್ಬೇಕು ನೋಡ್ರಿ.
ಗಿಮಿಳ್ನಾಡು ಬರ್ತಾರೆ.
ಹಾಂ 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 ಹಾಂ.
ಈ ಥರ ಇದ್ರೆ ಸಾಂಬ್ರಿ ಹೋಗುತ್ತೆ.
ಹಸಿ ಇದ್ದರೆ.
ಹಸೆ ಹಸೆ.
ಹ್ಞೂ.
ಮತ್ತೇನಾದ್ರು ಇದೆ?